ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನಮಸ್ತೆ ವೀಕ್ಷಕರೇ, ಇವತ್ತು ಶಾಲೆಗೆ 1 ಲಕ್ಷ ರೂಪಾಯಿ ಸ್ಟೇಜನ್ನು ಮಾಡಿಸ್ಕೊಟ್ಟಿದ್ದೆ. ಹಾಗಾಗಿಬಿಟ್ಟು ಸನ್ಮಾನ ಇತ್ತು, ಹೋಗಿ ಬಂದೆ. ನಿಮಗೆಲ್ರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಅದ್ರ ಜೊತೆಗೆ ಒಂದು ವನಸ್ಪತಿಯ ಪರಿಚಯ ಮಾಡೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡಿದೆ. ನೋಡಿ, ಮಯೂರ ಶಿಖೆ, ಇದ್ರ ಬೇರೆ ಏನು ಕೆಲಸಕ್ಕೆ ಬರುತ್ತೆ, ಸೊ ಈ ಗಿಡ ಏನು ಕೆಲಸಕ್ಕೆ ಬರುತ್ತೆ, ಹಾಗೂ ಇವೆಲ್ಲ ನೋಡಿ ಮನೆ ಹತ್ರ ನಾವು ಇಟ್ಟಿರೋದು. ಯಾಕೆಂದರೆ ನಮಗೆ ತಾಯ್ತ ಮಾಡಲಿಕ್ಕೆ ನಕ್ಷತ್ರ ದಿನಗಳಲ್ಲಿ ಕಾಡಿಗೆ ಹೋಗಿ ತೊಗೊಂಬರೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇಲ್ಲೆಲ್ಲ ಮಡಗಿದ್ದೀವಿ. ಸೊ ಇದ್ರದ್ದು ಹೆಣ್ಣು ಮಕ್ಕಳು ಅಂದರೆ ಸೂತ್ಕ ಇರ್ತಕ್ಕಂಥ ಹೆಣ್ಮಕ್ಳು ನೆರಳು ಬಿದ್ದರೆ ಇವೆಲ್ಲ ಸುಟ್ಟು ಹೋಗ್ಬಿಡ್ತವೆ. ಹಾಗಾಗಿಬಿಟ್ಟು ಯಾವ ಮನೇಲಿ ಯಾರೂ ಇಲ್ದಿರೋದ್ರಿಂದ ತಂದಿಟ್ಟಿದ್ದೀವಿ. ಸೊ ನೋಡಿ, ಇವೆಲ್ಲ ಮತ್ತೆ ತಾಯ್ತ ಮಾಡಿ ಎಲ್ಲ ಇದು ಮಾಡಿಬಿಟ್ಟು ಮತ್ತೆ ತರ್ತೀವಿ. ಇದು ತಾಮ್ರ ಶಿಕೆ ಅಂತ, ತಾಮ್ರ, ಒರಿಜಿನಲ್ ತಾಮ್ರ. ಯಾವ ಥರ ಪ್ರಕೃತಿಯಲ್ಲಿ ಒರಿಜಿನಲ್ ತಾಮ್ರ ಅಂದರೆ ಇದೆ ನೋಡಿ. ಇದು ಹೊರ ಮುಚ್ಕ. ನಿಮಗೆ ಒಳ ಮುಚ್ಕ ನೋಡಿರ್ತೀರ, ಹೊರ ಮುಚ್ಕ ನೋಡಿಲ್ಲ. ಇವತ್ತೆಲ್ಲ ವನಸ್ಪತಿ, ಮಯೂರ ಶಿಖೆ ವನಸ್ಪತಿ ತಂತ್ರ ವಿಧಾನನ ಎಳೆ ಎಳೆಯಾಗಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಪಡ್ತೀನಿ ನಾನು. ಹಾಗೆ ಪಾಪ ನಿನ್ನೆ ಯಾರೋ ಅಮೌಂಟ್ ಹಾಕಿಬಿಟ್ಟು, ಸರ್ ನಮಗೊಂದು ವನಸ್ಪತಿ ಬೇಕು, ದುಡ್ಡು ಮುಖ್ಯ ಅಲ್ಲ ಅಂದರು. ನಮಗೂ ದುಡ್ಡು ಮುಖ್ಯ ಅಲ್ಲ, ಆದರೆ ಯಾವುದೇ ಒಂದು ಗಿಡಮೂಲಿಕೆ ಕೊಟ್ಟರು ಒಂದು ಅಂಕಿಅಂಶದಲ್ಲಿ ತೊಗೋಬೇಕು ಅಂತ ಇದೆ. ಹಾಗಾಗಿಬಿಟ್ಟು ಅಂಕಿಅಂಶದಲ್ಲಿ ಮಾತ್ರ ನಾವು ತೊಗೊತೀವಿ, ಯಾವುದು ಫ್ರೀಯಾಗಿ ಮಾಡೋದು ಇಲ್ಲ. ಸೊ ಹಾಗಾಗಿಬಿಟ್ಟು ಅವ್ರಿಗೋಸ್ಕರ ನಾನು ಹೊರಗಡೆ ಹೋಗಿ ಕಂಕಣ ಕಟ್ಟು ಬಂದಿದ್ದೆ, ಇವತ್ತು ಹೋಗಿ ತೊಗೊಂಬರೋದಿದೆ. ಇದು ತೆಂಗು, ಕಾಡು ತೆಂಗು, ನೆಲ ತೆಂಗು ಅಂತಾರೆ, ಕಾಡು ತೆಂಗು ಅಂತಾರೆ. ಸೊ ಇದು ರಾಮಬಾಣ. ಹೀಗೆ ಹತ್ತು ಹಲವಾರು ಮೂಲಿಕೆಗಳು ಇದ್ದಾವೆ. ಸೊ ಇವತ್ತು ಮಯೂರ ಶಿಖೆಯ ವಿಧಿವಿಧಾನ ಯಾವ ಥರ ಬಳಸಬೇಕು ಅಂತ ನಿಮಗೆ ಎಳೆ ಎಳೆಯಾಗಿ ನಾನು ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ಮಯೂರ ಶಿಖೆ ಇದೆ ನೋಡಿ, ಮಯೂರ ಶಿಖೆ ನಾವು ನಿನ್ನೆ ಆಮಂತ್ರಣ ಕೊಟ್ಟು ಬಂದಿದ್ವಿ, ಇವತ್ತೆಲ್ಲ ತೊಗೋತಾ ಇದ್ದೀವಿ. ಬೇರ್ ಸಮೇತ ಮುಟ್ಟಿದ್ದಟ್ಟಿಗೆ ಹೀಗೆ ಬರಬೇಕು, ಅದು ಪ್ರೀತಿಯಿಂದ ಕಟ್ಟಾಗಬಾರ್ದು, ಕಟ್ಟಾದರೆ ಅದರ ಶಕ್ತಿ ಹೊರಟೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ಆ ಥರ ತೊಗೊಂಡು ಬಂದಿದ್ದೀವಿ. ಇದ್ರದ್ದೊಂದು ಮಂತ್ರ ಹೇಳ್ತೀನಿ ನೋಡಿ. ಓಂ ನಮೋ ಪ್ರಾಣ ಪ್ರದಾಯಕೆ ಸಸ್ಯಾಧಿಪತಿಯೇ ನೇ ನೇತ್ರೋಭ್ಯಂ ತೀಷ್ಟ ಪ್ರಚೋದಯಾತು ಅಂತೇಳ್ಬಿಟ್ಟು, ಇದು ಗಂಡ ಹೆಂಡತಿ ವಶೀಕರಣಕ್ಕೆ, ರಾಜ ವಶೀಕರಣಕ್ಕೆ ತರ್ತಕ್ಕಂಥ ಮಂತ್ರದ ಮೂಲಿಕೆ ಇದು. ಇದೇ ಮಯೂರ ಶಿಖೆಯನ್ನು ನಾವು ರಾಜ್ಯವಶ, ಶತ್ರು ಸ್ತಂಭನ ಕ್ರಿಯೆಗಳಿಗೆ ಬಳಸ್ತಕ್ಕಂಥ, ಅಗ್ನಿ ಸ್ತಂಭನ ಕ್ರಿಯೆಗಳಿಗೆ ಬಳಸ್ತಕ್ಕಂಥ ಒಂದು ಮಂತ್ರ ಹೀಗಿದೆ ನೋಡಿ. ಓಂ ನಮೋ ಭಗವತೆ ಸೌಭಾಗ್ಯ ಶುಭಮುಖಿ ಸ್ವಪ್ನಂ ಸನ್ನಿಸ್ವಾಹ. ಈ ಮಂತ್ರನ ನಾವು ಆ ಕಾರಣಕ್ಕೆ ಬಳಸಬೇಕು. ಹಾಗೆ ನಿಮಗೆ ಇನ್ನೂ ಒಂದು ವಿಚಾರ ಹೇಳೋದಾದರೆ, ಇದೇ ಮಯೂರ ಶಿಖೆಯನ್ನು ನೀವು ತಲೆ ಮೇಲೆ ಕಟ್ಕೊಂಡು ಹೋಗೋದ್ರಿಂದ ರಾಜವಶ, ಜನವಶ, ಸ್ತ್ರೀ ವಶ. ಅದೇ ಮಸ್ಕದಲ್ಲಿ ಧರಿಸ್ಕೊಂಡು ಹೋಗೋದ್ರಿಂದ ಯುದ್ಧಕ್ಕೆ ಅಂದರೆ ಯಾವುದೇ ವಾದ ವಿವಾದಗಳು, ಖಡ್ಗಗಳು ಯಾವುದೂ ತಾಕೋದಿಲ್ಲ. ಯಾವುದೇ ಯುದ್ಧಕ್ಕೆ ಹೋದರೂ ನೀವು ಜಯಭೇರಿ ಸಾಧಿಸ್ತೀರ. ಇದೇ ಮಯೂರ ಶಿಖೆಯನ್ನು ನೀವು ಬಾಯಲ್ಲಿ ಇಟ್ಕೊಂಡು ಹೋದರೆ ಯಾವುದೇ ಜಗಳ ಆದರೂ ಗೆಲ್ತೀರ. ಹೊಕ್ಕಳದಲ್ಲಿ ಇಟ್ಕೊಂಡು ಹೋದರೆ ಯಾವುದೇ ಮಾಟ ಮಂತ್ರ ಮಾವು ಅವು ಹತ್ತೋದೇ ಇಲ್ಲ ನಿಮಗೆ. ಹಾಗೆ ಇದನ್ನು ಆಕಳ ಹಾಲಲ್ಲಿ ನೀವು ಮರ್ದನ ಮಾಡ್ಕೊಂಡು.